ಹಲೋ ಎವ್ರಿವನ್, ಇದು sunday mini volg ಆಗಿರುತ್ತೆ. ಸೊ ನಾವು ಸೈಟ್ ತೊಗೊಂಡಿದ್ದೀವಿ. ಅಲ್ಲೊಂದು ಲೇಔಟ್ಗೆ ಒಂದು ನೇಮ್ ಬೋರ್ಡ್ನ ಇಡೋದಕ್ಕೆ ಇವತ್ತು ಪೂಜೆ ಇಟ್ಕೊಂಡಿದ್ರು. ಹಾಗಾಗಿ ಫ್ಯಾಮಿಲೀಸ್ನೆಲ್ಲ ಇನ್ವೈಟ್ ಮಾಡಿದರು. ಹಸ್ಬೆಂಡ್ ಬೆಳಗ್ಗೆನೇ ಹೋಗಿದ್ರು. ನಾನು ಮತ್ತು ಅಮ್ಮ, ಬುಜ್ಜಿ ಬಸ್ಸಿಗೆ ಹೋದ್ವಿ. ನಾನು ಟೂ ವೀಲರ್ ಎತ್ಕೊಂಡು ಹೋಗೋದು ಈ ಜಾಗದಲ್ಲಂತೂ ತುಂಬಾ ಕಷ್ಟ. ಅದರಲ್ಲೂ ನಮ್ಮಮ್ಮನ ಹಾಕೊಳ್ಳೋದು ಕಷ್ಟ ಆಗುತ್ತೆ ನನಗೆ. ಹಾಗಾಗಿ ಬಸ್ಸಿಗೆ ಹೋದ್ವಿ. ಹಸ್ಬೆಂಡ್ ಬಂದು ಪಿಕ್ ಮಾಡಿಕೊಂಡ್ರು. ಸೊ ಲೇಔಟ್ಗೆ ಒಂದು ಒಳ್ಳೆ ನೇಮ್ನ ಇಟ್ಟಿದ್ದಾರೆ. ಆ್ಯಂಡ್ ಒಬ್ಬೊಬ್ಬರೇ ಸಿಂಗಲಾಗಿ ಓಡಾಡೋ ಬದಲು ಈ ರೀತಿ ಎಲ್ಲರೂ ಒಗ್ಗಟ್ಟಾಗಿರೋ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನಾವು ಯಾವುದೇ ಒಂದು ಸಣ್ಣ ವಸ್ತುನ ತೊಗೊತೀವಿ ಅಂದರೆ ತುಂಬಾ ಖುಷಿ ಇರುತ್ತೆ. ಅಂಥದ್ರಲ್ಲಿ ನಾವು ನಮ್ಮ ಕನಸಿನ ಮನೇನ ಕಟ್ಕೊಳ್ತೀವಿ. ನಾವು ಕಷ್ಟಪಟ್ಟು ಇಷ್ಟಪಟ್ಟು ತೊಗೊಂಡಿರುವಂಥ ಈ ಜಾಗ, ಈ ಜಾಗದಲ್ಲಿ ನಾವು ಯಾವಾಗ ಮನೆ ಕಟ್ತೀವಿ ಅನ್ನೋದೊಂದು ನಂಗೆ ದೊಡ್ಡ ಕನಸು. ಆ ಕನಸು ಯಾವಾಗ ನೆರವೇರುತ್ತೆ ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ನನ್ನ ಕನಸು ನೆರವೇರಲಿ ಅಂತ ದೇವರಲ್ಲಿ ನಾನು ಕೋರ್ಕೊತೀನಿ. ಹಾಗೆ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಗಿತ್ತು. ಎಲ್ಲ ಫ್ಯಾಮಿಲೀಸು ಬಂದಿದ್ದರು. ಆ್ಯಂಡ್ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇತ್ತು. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್.